ಮೂಲಕ
ಹ್ಞೂ.
ಈ ಮುದುಗಲ್ಲಾಗ ಬಂದ
ಮುದುಗಲ್ಲರ ಯಾರು ಬರ್ರಿ?
ಈಗ ಅಜ್ಜಾರ್ ಬಂದು ನಿಮ್ಗೆ ಯಾವ ಥರ ತೋರ್ಸ್ಯಾರ
ಹ್ಞೂ.
ಆ ಥರ ಕರೆಕ್ಟ್ ಮಾಡ್ಕೊರಿ.
ಹ್ಞೂ.
ನಿಮ್ಮ ಮನಸ್ಸಿನೊಳಗೆ ನಾವು ಇರೋದು ಅಲ್ಲಿ,
ಹ್ಞೂ.
ಇಲ್ಲಿ ಹೊಲ್ದಾನ ಮನೆಗೆ ಮಾಡ್ತೀವಿ ಅಂದ್ರಲ್ಲ ಅಜ್ಜಾರ ಅಂತೇಳಿ ಪ್ರಶ್ನೆ ಮಾಡಿ ಮಾಡಕತ್ತೀರಿ ನೀವು. ಅದು ಹಂಗೆ ಇರುದಿಲ್ಲಪ್ಪ, ಅದು ಬಾಡಿಗೆ ಬಾಡಿಗೆನ. ಅಲ್ಲಿ ನಿಮ್ಮ ಸ್ವಂತ ನಿಮ್ಮ ನಿಮ್ದು ಹೌದಲ್ಲ ಅದು.
ಹೌದು.
ಆ ಥರ ಮಾಡ್ಕೋ, ನನ್ನ ಬೂದಿ ನಂಬು. ಅಮಾವಾಸ್ಯೆ ಅನ್ನೂರಾಗ ರೂಪಾಯಿದಾಗ ಹತ್ತು ಭಾಗ ಹತ್ತು ಪೈಸೆನಾರ ನಾನು ನಿಮಗೆ ಭೇಟಿ ಆಗಿರ್ತೇನೆ ಇಲ್ಲೋ ಅಷ್ಟ ಪ್ರಕಾರ ಮಾಡಿ ಕರೆಕ್ಟ್ ಮಾಡ್ಕೋರಿ. ಬೂದಿ ನಂಬಿ ನಡ್ಕೋರಿ. ಹೇಳ್ಯಾರಲ್ಲ, ಈ ಅಮಾವಾಸ್ಯೆ ತಪ್ಪದ ಹತ್ತು ಸ್ವಲ್ಪ ಮೂಲಕ
ಕುಂದ್ರ.
ಮೂಲಕ
ಹ್ಞೂ. ಹ್ಞೂ.
ಬಸವನ ಬಾಗೇವಾಡಿ ಕಡೆಲ್ಲ ಹುಡುಗರು ನಾನು
ಬರ್ರಿ.
ಮೊನ್ನೆ ಅಮಾವಾಸ್ಯೆ ದಿವಸ ಹೇಳಿನಪ್ಪ ನಿನಗೆ.
ಹೌದು.
ಈಗ ಯಾವ ಥರ ಮಾಡಿಕೊಡ್ತಾರೆ, ಯಾವ ಥರ ಹೇಳ್ತಾರೆ, ಆ ಥರ ಕರೆಕ್ಟ್ ಮಾಡ್ಕೋ.
ಹ್ಞೂ.
ತಪ್ಪದ ಅಮಾವಾಸ್ಯೆ ಹತ್ತ
ಹ್ಞೂ.
ಒಂದೊಂದು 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 ನಾನು ಕಲ್ಯಾಣ ಮಾಡ್ಕೊಂತ ಬರ್ತೀನಿ.
ಹಾಂ.
ನೀ ದುಡಿಮೆ ಮಾಡ್ಬೇಕು, ಬೂದಿ ನಂಬ,
ಹೌದು.
ಬೇಡಿದ್ದಿಲ್ಲ ಅದು. ಅದಕ್ಕೆ ನಾ ಅದೀನಿ.
ಹಾಂ.
ಸ್ವಲ್ಪ
ಎಲ್ಲ ಬರ್ತಾರೆ ಏನು?
ಇದನ್ನು ಮಾಡಿಸ್ಕೊಂಡು ಐದು ಅಮಾಸಿ ಹತ್ತೋದು ಒಂದು ಮಾಡಿ.
ಹಾಂ.
ಐದು ಅಮಾಸಿ ಬರ್ರಿ, ಮುಂದೆ ಹೇಳ್ತಾರೆ.
ಈಗ ಅಮಾಸಿ ಚಲುವಾದ ನಿಮ್ಮ ಮನೆಗೆ ಬಂದೋಬಸ್ತ್ ಮಾಡ್ಕೊಂಡಿಂದ ಅದು ತನ್ನ ಕಾಯ್ಕಟ್ಟ ಮಾಡುತ್ತ.
ಹ್ಞೂ. ಹ್ಞೂ.
ನೀವು ದುಡ್ಕೋರಿ ಅಂತ ಹೇಳುದು.
ಹ್ಞೂ.
ಸ್ವಲ್ಪ
ಕುಂದ್ರ.
ಮೂಲಕ
ಹ್ಞೂ.
ಈ ಸಂಗಳದಾಗಿಂದ ಡಾಕ್ಟ್ರ್
ಹ್ಞೂ. ಹೌದು.
ಬಂದಾರವರು.
ಹ್ಞೂ.
ಇವ್ರ ಮನಿ ಹೆಣ್ಣು ಮಕ್ಕಳ ಹೆಂಡತಿ.
ಹೌದು ಹೌದು.
ಆ ಲಗ್ನ ಆದ ಸುಟ್ಟು ಇಂದುವರೆಗೆ ಇವನು ಕೂಡ ಸರಿಯಾಗಿ ಅದೇ ಪ್ರಪಂಚ ಬಾಳೆ ಅನ್ನೋದ ನೀಟಿಲ್ಲ.
ಹೌದು.
ಈಗ ಅವರು ಏನೋ ಏನೋ ಹೊಸದು ಮಾಡ್ಕೊಂತ ಬಂದಾರ ಮನಸ್ಸಿನಾಗ.
ಹೌದು. ಹ್ಞೂ.
ಅವ್ರು ಮಂದಿಯವ್ರ ಪ್ರಸಾದ ನನ್ನ ಪ್ರಸಾದ ತಗೊಂಡು ನಾಳೆ ಹೋಗೋಣಪ್ಪ ಅಲ್ಲಿ
ಹ್ಞೂ.
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು
ಹ್ಞೂ ರೀ.
ಅಲ್ಲಿಗೆ ಹೋಗಿ ಬಂದಿಂದ ಇದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲ್ಲಿ ಹರಸು ದೇವ್ರಲ್ಲ.
ಹೌದು.
ಅಲ್ಲಿಗೆ ಹೋಗಿ ಬರ್ರಿ. ಅಲ್ಲಿಗೆ ಹೋಗಿ ಬಂದ ಬಳಕ ಇಲ್ಲ ನನ್ನ ಹತ್ರ ಬರ್ರಿ, ನಾ ಅದಕ್ಕೆ ದಾರಿ ಮಾಡಿ.
ಯಾಕೆ?
ಅಲ್ಲಿ ಮಟ್ಟ ತಲೆ ಕೆಡ್ಸೋಬೇಡ್ರಿ, ಹುಡ್ಕಾಕ್ ಹೋಗ್ಬೇಡ್ರಿ.
ಹ್ಞೂ. ಹ್ಞೂ.
ಅದು ಆ ಥರ
ಹ್ಞೂ.
ನಿಮ್ಮ ಮನೆ ಒಳಗ ಆಕಿ ಕಾಲೂರಿ ಬಾಳೆ ಮಾಡಲ್ಲ ಹಂಗ ಆಗೈತಪ್ಪ.
ಹೌದು.
ನಾ ಏಟ್ ಹೇಳೇನಿ ಅಟ್ ಮಾಡಿ
ಹ್ಞೂ. ಯಾಕೆ?
ಮೂಲಕ ಬಾ.
ಹ್ಞೂ.
ಸಿದ್ದನ ಕೊಳ್ಳದ ಪೂಜೆಯರ್ ಬಂದಾನ.
ಗೋಪಾಲ್ ಅವ್ರು ಯಾರು ಬರ್ರಿ.
ಬಂದೇನಿ.
ಮೊಹರಂಕಿನ್ನ ಮೊದಲ
ಹ್ಞೂ.
ಹೌದು.
ಗಂಧರಾತ್ರಿ ದಿವಸ ಬಂದಾಗ ಮಗಂದು
ಹೌದು.
ಮಗಳ ಬಗ್ಗೆ ಪ್ರಶ್ನೆ ಹಾಕಿದ್ದವ.
ಹೌದು.
ಅದಕ್ಕೆ ಏನು ಹೇಳಿದ್ದ, ಜಾತ್ರೆ ಮಾಡಪ್ಪ ಮೊಹರಮ್ನಾಗ,
ಹ್ಞೂ.
ಸುಡ್ಕಾಕ್ ಹೋಗ್ಬೇಡ,
ಹೌದು.
ಸುದ್ದಾಗತ್ತಂತ ಹೇಳಿದ್ದ. ಆ ಪ್ರಕಾರ ಸುದ್ದಾಗೈತಿ.
ಹೌದು.
ಆಗೈತಿ.
ಈಗ ನಮ್ಮ ತಂಗಿದು ಒಂದು ಇವರು ಪೂಜೆ ಐತಿ ಮಾಡ್ತಾರೆ.
ಹ್ಞೂ.
ಅಕ್ಕಿದು ಶುಕ್ರವಾರ ಮಂಗಳವಾರ ಒಡನಾಟ ಆಗುತ್ತೆ.
ಹೌದು.
ಆ ಒಡನಾಟಕ ಒಬ್ಬ ಅಡ್ಡ ಬರಕತ್ತಾರ.
ಹೌದು.
ಬರ್ರಿ ಊರಾಗ ಚಲೋ ಬರ್ರಿ.
ಅದಕ್ಕ ಇಡೀ ಊರಿಗೆ ಬೇಕಾದ ಪೂಜೆ ಇವ.
ಹೌದು.
ಈಗ ಅದನ್ನು ಕೆಡಿಸ್ಬೇಕು,
ಹೌದು.
ನಂದು ನಡಿಬೇಕು,
ಹೌದು.
ಇವಂದು ನಿಲ್ಲ.
ಹೌದು.
ಅದಕ್ಕೆ ಹೇಳ್ಯಾರ ನಾಳೆಗೆ ಅಲ್ಲಿ ಕರ್ಕೊಂಡು ಹೋಗೋಣಪ್ಪ.
ಹ್ಞೂ.
ಜಾತ್ರೆ ಅನ್ನೋದ್ರಾಗ ಈ ವರ್ಷ ಜಾತ್ರೆ ಬಿಜ್ಜೂರ್ ಜಾತ್ರೆ ಅದು ಸುಳ್ಳು ಪೂಜಾರಿ.
ಹೌದು. ಹೌದು.
ಹ್ಞೂ.
ನಾನು ಕರ್ಕೊಂಡು ಹೋಗುವ
ಹ್ಞೂ.
ಯಾಕೆ?
ಈ ವರ್ಷ ಜಾತ್ರೆ ಬೇರೆ ಮಾಡಿಸಿ ತೋರಿಸ್ತೇನೆ.
ಯಾಕೆ?
ಯಾಕೆ?
ತತ್ಕೊಡು.
ಚಿಮ್ಮನಿಗೆರನ್ನ ಒಂದು ದೆವ್ವ ಕರ್ಕೊಂಡ್ಬಂದಾರ ಮುಲ್ಲಸವ.
ಚಿಮ್ಮನಗರ ಬರ್ರಿ ಯಾರು.
ಬರ್ರಿ.
ಕೇಳಪ್ಪ, ಅದು ಎಂಟು ಒಂಬತ್ತನೇ ತಿಂಗಳು ಚಲ್ತಿ ಐತಿ ಈಗ.
ಹೌದು.
ಇಲ್ಲೇ ಬರ್ರಿ, ಇಲ್ಲೇ.
ಅಲ್ಲಿ ಎಲ್ಲ ಕಡೆ.
ಹ್ಞೂ.
ಈಗ ಎಲ್ಲ ಕಡೆನೂ ಮುಗ್ಸ್ಯಾರ ಅವರು.
ಹೌದು.
ಅಮಾಸಿ
ಹೌದು.
ಅನ್ನೋದ್ರೊಳಗ ಆ ಮನೆಗೆ ಕೌಕಟ್ಟು ಮಾಡ್ಕೋ.
ಹೌದು.
ಆಮೇಲೆ ಅಮಾಸಿಗೆ ತಗೊಂಡ್ಬರ್ಬೇಕು.
ಹೌದು.
ತಪ್ಪದ ಐದು ಅಮಾಸಿ ಇಲ್ಲಿ ಹತ್ಬೇಕು.
ಹೌದು.
ಅಮಾಸಿಲಿಂದ ಇಪ್ಪತ್ತೊಂದು ದಿವಸ ಮುಕ್ ನೀರು ಮಾಡ್ಬೇಕು.
ಹೌದು.
ಆ ಥರ ಮಾಡಿದ್ರೆ ಆ ಹೆಣ್ಣು ಮಗಳದ ತಕ್ಕೋತೀನಿ. ಈಗ ತಪ್ಪೈತದ
ಹೌದು.
ಅಲ್ಲೇ ನಾನು ಮೆಟ್ಟಿಗೆ ಬಂದಿಲ್ಪ.
ಈಗ ಯಪ್ಪ, ಅವರು ಇರೋದು ಹನಂತ ಸಾಗರದಾಗ, ಮಗ ನೌಕರಿನೂ ಅಲ್ಲೇ ಇದಾನ, ಹೆಣ್ಮಗಳು ಅಲ್ಲೇ ಅದಾಳ, ತವ್ರ ಮನ್ಯಾಗನ ಬಿಟ್ಟಿವಿ ಅಲ್ಲೇ.
ಹ್ಞೂ. ಹ್ಞೂ. ಹೌದು. ಹ್ಞೂ.
ಮತ್ತು ಈಗೇನು ಕಳ್ಕಟ್ಟು ಅಲ್ಲಿ ಮಾಡಂದು ಇಲ್ಲಿ ಮಾಡಂದು?
ತವ್ರ ಮನೆ ಸಂಬಂಧಪಟ್ಟುದಿಲ್ಲ, ಗಂಡನ ಮನೆಯಾಗ ಮಾಡೋದು.
ಹಾಂ ಹಾಂ, ಗಂಡನ ಮನ್ಯಾಗ ಮಾಡೋದು. ಈಗ ಹೆಣ್ಮಗಳು ಅಲ್ಲೇ ಇರ್ತಾಳೆಪ್ಪ, ಅದಕ್ಕೆ ಕೇಳಿ.
ಆ ಥರ ಮಾಡ್ರಿ,
ಹ್ಞೂ
ಅದನ್ನು ತಕ್ಕೊಂತೀನಿ.
ಯಾಕೆ?
ಅದನ್ನ ಅಮಾವಾಸ್ಯೆ ಒಂದ್ರಾಗ ಮಾಡಿಸ್ಕೊಂಡು ಅಮಾಸಿಗೆ ಬರ್ಬೇಕು.
ಹೌದು.
ಹ್ಞೂ
ಅಮಾಸಿಲಿಂದ ಮೂಗು ನೀರು ಮಾಡೋದು
ಯಾಕೆ?
ಹ್ಞೂ
ನೋಡೋದು ಪ್ರಸಾದ್.
ಹ್ಞೂ. ಹ್ಞೂ.
ಉದಿ ನಂಬಕ್ ಮತ್ತು ಅದು ಭಾಳ ದಿವಸ ಆಗ್ತದ.
ಹೌದು.
ಹೌದು, ಮಿಕ್ಕಿ ಮಿಕ್ಕಿದ್ದು ನಿನ್ನ ಪಾದಕ್ಕೆ ತಂದು ಹಾಕೀನಿ.
ಮನಿ ಎಲ್ಲ ಕಡೆ ಮಿಕ್ಕೈತಿ ಮುರಸ್ಬಾರ್ದು.
ಹಾಂ, ಮಿಕ್ಕಿ ನಿನ್ನ ಪಾದಕ್ಕೆ ತಂದು ಹಾಕೀನಿ.
ಹೌದು.
ಮೊದಲ ಮನೆಗೆ
ಹ್ಞೂ.
ಹೊಟ್ಟು ಬಂದು ಬಂದೋಬಸ್ತ್ ಮಾಡ್ಕೊ ಮಾಡಿಸ್ಕೋಣ,
ಹೌದು.
ಆಮ್ಯಾಗಿಂದ ಎರಡನೇ ಕೆಲಸ
ಯಾಕೆ? ಕೊಡ್ರಿ.
ಪ್ರಸಾದ್ ಕೊಡು.
ಹ್ಞೂ.
ಈ ತಾಳಿಕೋಟೆಯವರು ಬರಾಕತ್ತಾರಪ್ಪ, ಇನ್ನೂ ಬಂದಿಲ್ಲ.
ಹೌದು.
ಇವ್ರು ಬಂದಿಂದ ಅದ ಮಾಡಿಕೊಡನ್ನು
ಹ್ಞೂ, ಯಾಕೆ?
ಅಮಾಸಿ ನಡ್ಕೊಂಡು.